Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಡೂಪರ್ ಆಗಿ ರೆಡಿ ಆಗ್ತಾ ಇದ್ದೀನಿ. ಇವತ್ತು ಗೌರಿ ಹಬ್ಬ ಫ್ರೆಂಡ್ಸ್. ನಮ್ಮನೇಲಿ ಇನ್ನೂ ಪೂಜೆ ಮಾಡಲಿಲ್ಲ, ಸಂಜೆ ಆಗ್ತಾ ಬಂತು. ಯಾಕಂದರೆ ಫ್ರೆಂಡ್ಸ್, ಶಿವ ಬತ್ತೈತೆ ಹೆಂಗಿದ್ರು ಹೂವು ಹಣ್ಣೆಲ್ಲ ತಂದ್ಬಿಟ್ಟು ಪೂಜೆ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಬಂದೇ ಇಲ್ಲ. ಬೆಳಗ್ಗೆನೂ ಕೇಳಿದ್ದೀನಿ, ಸರಿ ನಾನು ಬಂದ್ಬಿಡ್ಲಾ ಊರಲ್ಲೇ ಹಬ್ಬ ಸೆಲೆಬ್ರೇಷನ್ ಮಾಡ್ಕೊಂಡು ಬರೋಣ ಅಂದರೆ, ಏನು ಇಲ್ಲಿ ಬಂದು ಮೂರೊತ್ತು ಹೋಟ್ಲಲ್ಲಿ ತಿನ್ಕೊಂಡು ಹಬ್ಬ ಸೆಲೆಬ್ರೇಷನ್ ಮಾಡ್ತೀಯ ಅಂತ ಸುಮ್ಮನೆ ಆಗ್ಬಿಟ್ಟೆ. ಶಿವ ನಾಳೆನೇ ಬರೋದು, ಗಣಪತಿ ಬಂದಂಗೆ ಬರ್ತೈತೆ ನಾಳೆ ಗಣೇಶನ ಹಬ್ಬದ ದಿನ. ಮೊದಲೇ ಪ್ಲಾನ್ ಮಾಡಿ ಬಿಟ್ಬಿಟ್ಟು ಹೋಗಿರೋದು ಫ್ರೆಂಡ್ಸ್. ಇದೆಲ್ಲ ಸ್ಕೆಚ್ ಸ್ಕೀಮ್ ಹಾಕ್ಕೊಂಡು ಒಂದೇ ದಿನಕ್ಕೆ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ ಸಂಜೆ ಹೊತ್ತಿಗೆ ಅಂದ್ಬಿಟ್ಟು ಹೋಗಿರೋದು. ಆಮೇಲೆ ನೆನ್ನೆ ಹೇಳ್ತೈತೆ, ನಿನಗೆ ನೀರು ಬಾಟ್ಲು ಊಟ ಮೂರೊತ್ತು ಎಲ್ಲ ತಗೊಬರೋದು, ಅದೇ ದುಡ್ಡಲ್ಲಿ ಇನ್ನೊಂದು ಸ್ವಲ್ಪ ಮನೆ ಕೆಲಸ ಮಾಡಿಸ್ಬೋದು ಅಂತೂ. ಒಂಥರ ಶಾಕ್ ಆಗೋಯ್ತು. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಅದಕ್ಕೆ ನಾನೀಗ ರೆಡಿ ಆಗ್ತಾ ಇದ್ದೀನಿ. ಗಂಡನ ಕಾಯ್ಕೊಂಡು ಕುತ್ಕೊಂಡ್ರೆ ಆಗಲ್ಲ ಫ್ರೆಂಡ್ಸ್. ಹಬ್ಬ ಗೌರಿ ಹಬ್ಬ ಹೆಂಗೆ ಮಾಡ್ಬೇಕು ಫ್ರೆಂಡ್ಸ್, ಗೌರಿ ಹಬ್ಬ ಮಾಡ್ದಂಗೆ ಮಾಡಬೇಕು. ಅದಕ್ಕೆ ರೆಡಿ ಆಗ್ತಿದ್ದೀನಿ ಫ್ರೆಂಡ್ಸ್. ನಾನೇ shopping ಮಾಡ್ಕೊಬಂದು ನಾಳೆ ಶಿವ ಬರೋಷ್ಟರಲ್ಲಿ ಹಬ್ಬಕ್ಕೆ ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ ಫ್ರೆಂಡ್ಸ್. ನಾಳೆ ಹಬ್ಬ ಮಾಡ್ಬೋದು. ಇವತ್ತು ದೀಪ ಹಚ್ಚೋದಷ್ಟೇ ಸಿಂಪಲಾಗಿ. ಓಕೆ ಫ್ರೆಂಡ್ಸ್, let's start. ನಮ್ಮ shopping ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ತಲೆಯಿಂದ ಅಂತಲ್ಲ, ತಲೆ ಬಾಚ್ಕೊಂಡ್ರೆ ಸ್ಟಾಪ್ shopping ಸ್ಟಾರ್ಟ್ ಆಗುತ್ತಂಗೆ. ಫ್ರೆಂಡ್ಸ್, ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ಇದೇ ಏರಿಯಾದಲ್ಲೇ ಯಾಕೆ shopping ಮಾಡಬೇಕು, ಬೇರೆ ಏರಿಯಾ ಯಾಕೆ ಯಾಕೆ ಹೋಗ್ಬಾರ್ದು? ಹೋಗೋಕೆ ಇಷ್ಟನೇ ಫ್ರೆಂಡ್ಸ್. ಮೈ ಭಾರ ಬಸ್ಸಲ್ಲಿ ಶಿವ ಕರ್ಕೊಂಡೋದ್ರೆ ಗಾಡೀಲಿ ಆರಾಮಾಗಿ ಸೈ ಅಂತ ಹೋಗ್ತಿದೆ, ಸೈ ಅಂತ ಬರ್ತಿದೆ. ಅದಕ್ಕೆ ಇವತ್ತು ಯಾಕೆ ಹೋಗ್ಬಾರ್ದು ನಾವು? ಇದೇ ಏರಿಯಾದಲ್ಲೇ ಇರಬೇಕು ಅಂತ ನಾನೇನು ಅಗ್ರಿಮೆಂಟ್ ಮಾಡಿದ್ದೀನ ಇಲ್ವಲ್ಲ? ನಾನಿಷ್ಟು ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಾಯಿದ್ದೀನಿ, ಗೊರಕೆ ಹೊಡಿತಾನೆ ಒತ್ತು ಮುಳುಗೋಗ್ತಾರೆ ಇದ್ದಾರೆ ಟೈಮು. ಇಂಥ ಜನಗಳ ಮಧ್ಯೆ ನಾನು ಬದುಕ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ನೋಡಿದ್ರೆ ಹಂಗೆ, ಇವ್ನು ನೋಡಿದ್ರೆ ಹಿಂಗೆ. ಯಾರಿಗೂ ಸ್ವಲ್ಪನೂ ಹಬ್ಬ ಅನ್ನೋ ಜವಾಬ್ದಾರಿ ಇಲ್ಲ, ಬೇಜವಾಬ್ದಾರಿ ಮನುಷ್ಯರು. ಓಕೆ ಫ್ರೆಂಡ್ಸ್, ಒಬ್ಬಳೇ ಅದು ಬೇರೆ ಸಿಟಿಗೆ ಹೋಗಿ, ಸಿಟಿ ಅಲ್ಲ ಪಕ್ಕದ ಪಕ್ಕದ ಒಂದು ಆರು ಕಿಲೋಮೀಟ್ರ್ ಆಗ್ತಿತ್ತು ಅಷ್ಟೇ, ಬಸ್ಸಲ್ಲಿ ಹೋಗಿ shopping ಮಾಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಇದೇ ಏರಿಯಾ ನೋಡಿ ನೋಡಿ ಬೋರ್ ಆಗೈತೆ ನನಗೂ. ಓಕೆ, ನಿಮಗೂ ಹೊಸ ಏರಿಯಾ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ನಾನು ಹೋಗ್ತಿರೋದು ಪಕ್ಕದ ಏರಿಯಾ ಫ್ರೆಂಡ್ಸ್, ದೊಮ್ಮಸಂದ್ರ ಅಂತ. ಅಲ್ಲೂ ಹಣ್ಣು ಹೂವು ಎಲ್ಲ ಕಡಿಮೆಗೇನು ಸಿಕ್ಕಲ್ಲ, ಜಾಸ್ತಿ ಅಂಗಡಿಗಳಿರ್ತವೆ. ಇಲ್ಲೊಂದು ಐದಾರು ಅಂಗಡಿ ಅವೆ ಅಷ್ಟೇ, ಹಣ್ಣಿನ ಅಂಗಡಿ ತರಕಾರಿ ಅಂಗಡಿ ಎಲ್ಲ ಸೇರಿ. ಅಲ್ಲಾದರೆ ಜಾಸ್ತಿ ಇರ್ತವೆ. ಹಂಗೆ ಒಂದಾದ್ಮೇಲೆ ಒಂದು ಅಂಗಡಿಲಿ ಕೇಳ್ಕೊಂಡು ಯಾವ ಅಂಗಡಿಲಿ ಕಮ್ಮಿ ಇರ್ತಿತ್ತೋ ಅಲ್ಲಿ ತಗೊಬರ್ಬೋದು. ಅದೇ ಸೋಮವಾರ ಹೋಗಿದ್ರೆ ಸಂತೆ ಫ್ರೆಂಡ್ಸ್ ಎಲ್ಲ ಕಡಿಮೆಗೆ ಸಿಕ್ಕಿರೋದು. ಶಿವ ಮಾಡಿದ ಕೆಲಸ. ಸೋಮವಾರ ಹೋಯ್ತು ಹೋಗೋದು, ಸಂಜೆ shopping ಮಾಡ್ಕೊಂಡು ಬಂದಿದ್ರೆ ಮಾಡ್ಕೊಬರ್ತಿದ್ದೆ. ಸಂತೆ ಇಲ್ಲ ಫ್ರೆಂಡ್ಸ್, ಸೋಮವಾರನೇ ಸಂತೆಯಲ್ಲಿ. ಗಂಡ ಇಲ್ಲ ಅಂದರೆ ಶಾಪಿಂಗೇ ಮಾಡೋಕ್ಕಾಗಲ್ಲ. ನಮಗೂ ಸ್ವಾತಂತ್ರ್ಯ ಸಿಕ್ಕೈತೆ, ಅದಕ್ಕೆ ಈ ಥರ ರೆಡಿ ಆಗ್ಬಿಟ್ಟು ಹೋಗ್ತಿದ್ದೀನಿ ಫ್ರೆಂಡ್ಸ್. ಬಸ್ಸಲ್ಲಿ ಹೋಗೋದೊಂದೇ ತಲೆನೋವು. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ತುಂಬಾ ಕೆಲಸಗಳವೆ, ಏನೇನು ಮಾಡಬೇಕು ಅಂತ ಇನ್ನೂ ಫಿಕ್ಸ್ ಆಗಿಲ್ಲ ಫ್ರೆಂಡ್ಸ್. ಏನೇನು ಆಗ್ತೈತೆ ಎಲ್ಲ ನೋಡ್ಕೊಂಡು ಬರೋಣ ಬನ್ನಿ friends. Hello Kumbhakarna, Kumbhakarna shopping ಮಾಡ್ಕೊಬರ್ಬೇಕು ನಾನು, ಎದ್ದಳಪ್ಪ. ಇವನು ಈ ಥರ ಸೋಫಾ ವೈರು ಏನೋ ಕಚ್ಚಲ್ಲ ಅಂದಿದ್ರೆ ಒಳಗೇನೆ ಕೂಡಾಕ್ಬಿಟ್ಟು ಹೋಗ್ತಿದ್ದೆ ಇವನ್ನ, ಮಲ್ಕೊಂಡಿರ್ಲಿ ಅಂತ. ಸರಿ ಇಲ್ಲ ಇವನು, ಕ್ರಿಮಿನಲ್ಲು, ಕ್ರಿಮಿನಲ್ ಮೈಂಡ್ ಇದು.
ಬಾ. shopping ಗೆ ಅಂದರೆ ಸಂತೆ ಬ್ಯಾಗ್ ಎತ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಆದರೆ ಏನೋ ಒಂಥರ ನಾಚಿಕೆ ಫ್ರೆಂಡ್ಸ್, ಕೈಲಿ ಹಿಡ್ಕೊಂಡು ಹೆಂಗೆ ಹೋಗೋದು? ನಾನಿನ್ನೂ ಆಂಟಿ ಆಗಲಿಲ್ಲ,
ನಿನ್ ಮಕ ಮುಚ್ಚ.
ಅದಕ್ಕೆ ಅಲ್ಲೇ ತಗೊಬಿಡ್ತೀನಿ ಬ್ಯಾಗ್. ಓಕೆ ಬನ್ನಿ friends, for the first time next ಸಿಟಿಗೆ ಅಲ್ಲ ಪಕ್ಕದ ಸಿಟಿಗೆ ಹೋಗಿ shopping ಮಾಡ್ಕೊಬರುವ. ನಾಮ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. Bye bye, take care. ಐದು ಮುಕ್ಕಾಲಿಂದ ನನ್ನ shopping ನ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಸ್ಟಾಪಿಂದನೇ ಸ್ಟಾರ್ಟ್ ಆಯಿತು ಗಣೇಶಗಳನ್ನ ನೋಡೋಕ್ಕೆ ಖುಷಿ. ನಾನು ಇಷ್ಟು ದೊಡ್ಡ ಹೆಂಗಸು ಫ್ರೆಂಡ್ಸ್ ಹೇಳ್ಕೊಳಕ್ಕೆ ಒಂದು ರೋಡ್ ದಾಟಕ್ಕೆ ಗಡಗಡ ಗಡ ಅಂತ ನಡುಗ್ತಾ ಇರ್ತೀನಿ. ಯಾರಾದರೂ ಬರ್ತಾರೋ ಜೊತೆಗೆ ಅಂತ ನೋಡ್ತಾ ಇರ್ತೀನಿ. ನಾನು ಹೋಗ್ಬೇಕಾಗಿರೋ ಊರಿಗೆ ಈ ಕಡೆ ರೋಡ್ ದಾಟಿನೇ ಆ ಕಡೆ ಬಸ್ ಹತ್ತಬೇಕು. ಇಷ್ಟೆಲ್ಲ ದೊಡ್ಡ ಸಾಹಸ ಕೈ ಹಾಕ್ತಿದ್ದೀನಿ ಅಂದರೆ ಆಂಜನೇಯನ ಆಶೀರ್ವಾದ ಬೇಕೇ ಬೇಕು, ಧೈರ್ಯನೂ ಬೇಕೇ ಬೇಕು ಅಂದ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದೆ. ಇಲ್ಲಂತೂ ಗಣೇಶಗಳು ಎಷ್ಟು ಕ್ಯೂಟಾಗಿ ಮಕ್ಕಳ ಥರ ಕೂತಿದ್ರು. ಯಾರ್ಯಾರು ಅದೃಷ್ಟ ಮಾಡಿದ್ರೋ ತಗೊಂಡೋಗೋಕ್ಕೆ, ಯಾರ್ಯಾರ ಮನೆಗೆ ಯಾವ್ಯಾವ ಗಣೇಶ ಹೋಗುತ್ತೋ ಏನೋ ಗೊತ್ತಿಲ್ಲ. ಬಸ್ ಸ್ಟಾಪಲ್ಲಿ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದೆ. ಹಾಗೆ ಹೀರೋ ಥರ ಎಂಟ್ರಿ ಕೊಡ್ತು ನಮ್ಮ ಫ್ರೀ ಬಸ್ಸು. ಫ್ರೀ ಬಸ್ ನೋಡಿದ್ರೇ ಖುಷಿ ಅಲ್ಲ, ಎಷ್ಟು ಹೆಲ್ಪ್ ಆಯಿತು ಹೆಣ್ಮಕ್ಳಿಗೆಲ್ಲ. ಹಂಗೆ ಓಡೋದೆ ಸೀಟ್ ಸಿಗ್ತೈತೋ ಇಲ್ಲೋ ಅಂತ ಒಂದು ಐದು ನಿಮಿಷ ನಿಂತ್ಕೊಂಡೆ. ಆಮೇಲೆ ಜನಗಳೆಲ್ಲ ಇಳಿದು ಬಿಟ್ರು, ಸೀಟ್ ಸಿಕ್ತು. ಏನಿಲ್ಲ, ಒಂದು ಹತ್ತು ನಿಮಿಷ ನಿಂತ್ಕೊಂಡ್ರೆ ಸಾಕು, ಪಕ್ಕ ಸಿಟಿ ಬಂದೇ ಬಿಡ್ತೈತೆ. ಆದರೂ ಸೀಟ್ ಇರಲೇಬೇಕು ಫ್ರೆಂಡ್ಸ್. ಒಂಥರ ನನಗೆ ಎಮ್ ಎಲ್ ಎಗಳೇ ಕಿತ್ತಾಡ್ತಾರೆ ಸೀಟ್ಗೋಸ್ಕರ, ನಾನು ಕಿತ್ತಾಡಬಾರ್ದಾ? ಕಿತ್ತಾಡೋಕೆ ಹೋಗಲಿಲ್ಲ, ವೆಯ್ಟ್ ಮಾಡಿದೆ ಅಷ್ಟೇ. ಆಮೇಲೆ ಸಿಟಿಗೆ ಎಂಟ್ರಿ ಕೊಟ್ಟೆ ಫ್ರೆಂಡ್ಸ್. ಇದೇ ದೊಮ್ಮಸಂದ್ರ, ಆದರೆ ಇವತ್ತು ಸಂತೆ ಇಲ್ಲ. ನಾನು ಅಂದ್ಕೊಂಡೆ ಫುಲ್ ಅಂಗಡಿಗಳು ತುಂಬೋಗಿರ್ತವೆ ಅಂತ. ನೋಡಿದ್ರೆ ಬರೀ ಸ್ಟಾಪಲ್ಲಿ ಅಷ್ಟೇ ಇದ್ದಿದ್ದು, ಒಳಗಡೆಗೇನು ಅಂಗಡಿಗಳೇ ಇರಲಿಲ್ಲ. ಛೇ ಅಂತ ಅನ್ನಿಸ್ತು. ಆದರೂ ಗಣೇಶ ನೋಡೋದು ಮಾತ್ರ ಬಿಡಲ್ಲ. ಬಂದಿರೋ shopping ಅನ್ನೋದು ಮರ್ತುಬಿಟ್ಟು ಗಣೇಶಗಳನ್ನ ನೋಡ್ಕೊಂಡು ನಿಂತಿದ್ದೆ. ಆಮೇಲೆ ಇಲ್ಲಿ ಎಲ್ಲಿ ಗಣೇಶ ಕುಂಡ್ರಿಸ್ತಾರಪ್ಪ ಅಂತ ಮೇಲೆ ತಲೆ ಎತ್ತಿ ನೋಡಿದೆ. ಮೊದಲನೇ ವರ್ಷ ಇಲ್ಲೇ ಕುಂಡ್ರಿಸ್ತಾ ಇದೀವಿ ಅಂತ ಬೋರ್ಡ್ ಹಾಕ್ಬಿಟ್ಟು welcome ಮಾಡಿದ್ರು. ಸರಿ ಸರಿ ಬರ್ತೀನಿ ಅಂದ್ಬಿಟ್ಟು ಈ ಕಡೆ ಬಂದೆ. ಮೊದಲು ಬಳೆ ಹಾಕ್ಸ್ಕೊಂಡ್ಬಿಟ್ರೆ ಮೊದಲನೇ ದೊಡ್ಡ ಕೆಲಸ ಮುಗ್ದಂಗೆ ಅಂದ್ಬಿಟ್ಟು ಒಂದೇ ಒಂದು ಬಳೆ ಹಾಕ್ಸೋ ತಾತ ಕೂತಿತ್ತಲ್ಲಿ, ಇನ್ಯಾವುದೂ ಇರಲಿಲ್ಲ ಅಂಗಡಿ. ಅದ್ರಲ್ಲಿ ನಾನು ಸ್ಕೈ ಬ್ಲೂ ಕಲರ್ ಸೆಲೆಕ್ಷನ್ ಮಾಡ್ಕೊಂಡೆ ಫ್ರೆಂಡ್ಸ್. ಯಾವಾಗಲೂ ರೆಡ್ ಕಲರ್ ಹಾಕೋತೀನಿ, ಇಲ್ಲ ಗ್ರೀನ್ ಕಲರ್ ಹಾಕ್ಕೊಳ್ತೀನಿ. ಕಲರ್ ಯಾಕೆ ಚೇಂಜ್ ಮಾಡಬಾರ್ದು ಅಂದ್ಬಿಟ್ಟು ಈ ಕಲರ್ ನಂಗೆ ಇಷ್ಟ ಆಯಿತು. ಇದು ಗಟ್ಟಿ ಬಳೆ ಅಂತೀವಿ ಫ್ರೆಂಡ್ಸ್ ಇದನ್ನು. ಆದರೆ ಸ್ವಲ್ಪ ರೇಟ್ ಜಾಸ್ತಿ, ನಮಗೆ ರೇಟ್ ಜಾಸ್ತಿನೇ. ಅದಕ್ಕೆ ಮೊದಲು ಬಳೆ ಹಾಕ್ಸ್ಕೊಬಿಟ್ಟೆ. ಸಖತ್ತಾಗೈತಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದೊಂದು ಡಜನ್ ಮಾತ್ರ ಹಾಕ್ಸ್ಕೊಂಡೆ. ನನಗೆ ಎರಡು ಇಲ್ಲ ಒಂದೂವರೆ ಒಂದೂವರೆ ಡಜನ್ ಹಾಕ್ಸ್ಕೊಂಡ್ರೇ ಸಮಾಧಾನ ಆಗೋದು. ರೇಟ್ ಜಾಸ್ತಿ ಅಂದ್ಬಿಟ್ಟು ಕಡಿಮೆಗೆ ಹಾಕ್ಸ್ಕೊಂಡೆ. ಈ ಆಮೇಲೆ ನನ್ನ ಕಪ್ಪು ಬಳೆ ಅಂದರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಬಳೆ ಮುಂದೆ ಹಾಕ್ಸ್ಕೊಳ್ಳೋಕ್ಕೆ ಒಂಥರ ಲುಕ್ ಚೆನ್ನಾಗಿ ಕಾಣಿಸ್ತೈತೆ, ದೃಷ್ಟಿ ಕಮ್ಮಿ ಆಗ್ತೈತೆ. ಇವಿಷ್ಟಕ್ಕೂ ಇನ್ನೂರೈವತ್ತು ರೂಪಾಯಿ ತಗೊಂತ ತಾತ ಕಡಿಮೆ ಮಾಡ್ಕೊಂಡ್ರು ಮಾಡ್ಕೊಂಡಿಲ್ಲ. ಹಬ್ಬದಲ್ಲಿ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಳೆ ಹಾಕ್ಸ್ಕೊಂಡು ಆಮೇಲೆ ಹಣ್ಣುಗಳು ತಗೊಳಕ್ಕೆ ಬಂದೆ. ಎಲ್ಲ ಮಿಕ್ಸ್ ತಗೊಬಿಟ್ಟೆ ಫ್ರೆಂಡ್ಸ್. ಒಂದೊಂದು ಕೆ ಜಿ ಅರ್ಧ ಅರ್ಧ ಕೆ ಜಿ ನಮ್ಗೆ ತಗೊಳಕ್ಕೆ ನಾವು ಅಷ್ಟು ಶ್ರೀಮಂತರಲ್ಲ ಅಂದ್ಬಿಟ್ಟು. ಆಮೇಲೆ ಹೂವು ಮಾತಾಡ್ಸೋಕೆ ಹೋದರೆ ಹೂವನ್ನ ಮಾತಾಡ್ಸೋಕ್ಕೆ ಆಗ್ತಾಯಿಲ್ಲ, ಅದು ಆಲ್ರೆಡಿ ಗಗನಕ್ಕೆ ಏರ್ಬಿಟ್ಟೈತೆ. ಆಮೇಲೆ ಚೆಂಡು ಹೂ ಕೇಳಿದೆ, ಅದು ಮಾತ್ರ ಕಮ್ಮಿಗಿತ್ತು, ನೂರೈವತ್ತು ರೂಪಾಯಿ ಕೆ ಜಿ ಇತ್ತು. ಇನ್ನೆಲ್ಲನೂ ಕಾಲು ಕೆ ಜಿ ನೂರೈವತ್ತು ರೂಪಾಯಿ, ಕಾಲು ಕೆ ಜಿ ಇನ್ನೂರು ರೂಪಾಯಿ ಹಂಗಿತ್ತು. ಹೂವನ್ನು ತಗೊಂಡು ಬಸ್ ಸ್ಟಾಪಿಗೆ ನಡ್ಕೊಂಡು ಬಂದರೆ ಮಳೆ ಎದ್ದುಬಿಟ್ಟೈತೆ. ಓ ಇವತ್ತು ನೆನ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಗಣೇಶನೇ ಬೇಡ್ಕೊಂಡೆ, ದೇವರೇ ಮಳೆ ಬರಬಾರ್ದಪ್ಪ ನಾನು ಮನೆಗೆ ಹೋಗೋ ಗಂಟ ಅಂದ್ಬಿಟ್ಟು. ಆಮೇಲೆ ಸೀಟ್ ಸಿಕ್ತು, ಕೂತ್ಕೊಂಡು ಬಂದು ನಮ್ಮ ಸ್ಟಾಪಲ್ಲಿ ಇಳಿದ್ರೆ ಈ ಥರ ಇತ್ತು ವಾತಾವರಣ, ತುಂಬ ಹೋಗಿದ್ರು ಜನಗಳು. ಆಮೇಲೆ ದೇವ್ರಿಗೆಲ್ಲ shopping ಆಯಿತು, ನನಗೆ shopping ಬೇಡವಾ ಫ್ರೆಂಡ್ಸ್, ಅದಕ್ಕೆ ಹೋದೆ ಫ್ಯಾನ್ಸಿ ಸ್ಟೋರ್ಗೆ. ಇತ್ತೀಚೆಗೆ ಹೋದರೆ ನಾನು ನೈಲ್ ಪಾಲಿಶ್ ಕಡೆನೇ ಕಣ್ಣು ಹೋಗ್ತಾ ಇರ್ತೈತೆ, ಉಗುರು ಬೆಳೆಸಿದ್ದೀನಲ್ಲ ಅದಕ್ಕೋಸ್ಕರ ಅಲ್ಲೊಂದು ಸ್ವಲ್ಪ shopping ಮಾಡಿಕೊಂಡು ಸ್ವಲ್ಪ ಹೊಟ್ಟೆಗೆ ಏನಾರು ಹಾಕ್ಕೊಡುವ ಅಂದ್ಬಿಟ್ಟು ಪಾರ್ಸಲ್ಲೇ ತಂದ್ಬಿಟ್ಟೆ ಫ್ರೆಂಡ್ಸ್, ಅಲ್ಲೇ ತಿನ್ನೋದು ಬೇಡ ಅಂದ್ಬಿಟ್ಟು.
ಫೈನಲಿ shopping ಎಲ್ಲ ಮುಗಿಸ್ಕೊಬಂದೆ ಫ್ರೆಂಡ್ಸ್. ಈ ಬುಟ್ಟಿಲಿ ಇಟ್ಟಿದ್ದೀನಿ, ಅದಕ್ಕೆ ಸಂತೆ ಬ್ಯಾಗ್ ಎತ್ಕೊಂಡು ಹೋಗ್ಬೇಕು ಅಂತ ಹೇಳೋದು. ಕೈಯಲ್ಲಿ ಇಟ್ಕೊಂಡು ಕೈಯೆಲ್ಲ ವೈಬ್ರೇಷನ್ ಆಗ್ತೈತಿ ಇನ್ನೂ ನಾನು. ಓಕೆ ಫ್ರೆಂಡ್ಸ್, ಲೇಟ್ ಮಾಡೋದು ಬೇಡ, ಹೂವು ತಂದಿದ್ದೀನಿ. ಮೊದಲು ದೇವ್ರಿಗೆ ದೀಪ ಹಚ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಹೂವೆಲ್ಲ ಹಾಕಿ ದೀಪ ಹಚ್ಚಿದ್ಮೇಲೆ ಈಗ ಸಮಾಧಾನ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಮ್ಮ shopping ಐಟಮ್ ಏನೇನು ತಂದಿದ್ದೀವಿ ಅದಕ್ಕೆ ಬರೋಕ್ಕೂ ಮುಂಚೆ ಈಟಿಂಗ್ ಬರೋಣ ಫ್ರೆಂಡ್ಸ್. ಸುಸ್ತಾಗ್ಬಿಟ್ಟೈತೆ, ಮೊದಲು ಹೊಟ್ಟೆಗೆ ಏನಾದರೂ ಹಾಕ್ಕೋಬೇಕು. ಸ್ನ್ಯಾಕ್ಸು ತಂದಿದ್ದೀನಿ ಫ್ರೆಂಡ್ಸ್, ಸ್ನ್ಯಾಕ್ಸು ನಿನಗೂ ತಂದಿದ್ದೀನಪ್ಪ, ತಂದಿದ್ದೀನಿ ನಿನ್ನ ಫೇವ್ರೇಟ್ ಐಟಮ್ಮು. ಅಳಬೇಡ ಒಂದೇ ಕಣ್ಣಲ್ಲಿ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ಇವಾಗ ಹೋಗಿದ್ದು ಮಜಾ ಇರಲಿಲ್ಲ. ಸೋಮವಾರ ಹೋಗ್ತೀವಲ್ಲ ಅದೇ ರಿಯಲ್ ಮಜಾ. ಎಷ್ಟೊಂದು ಅಂಗಡಿಗಳಿರ್ತವೆ ಫ್ರೆಂಡ್ಸ್, ಕಡಿಮೆ ಸಿಗ್ತೈತೆ. ಹಬ್ಬದಲ್ಲಿ ಎಲ್ಲೋದ್ರೂ ಕಡಿಮೆಗೆ ಸಿಗಲ್ಲ, ಲಂಡನ್ಗೆ ಹೋದ್ರೂ ಕಡಿಮೆಗೆ ಸಿಗಲ್ಲ. ಲಂಡನಲ್ಲಿ ಹಬ್ಬ ಮಾಡಲ್ವಲ್ಲ, ಕಡಿಮೆಗೆ ಸಿಗ್ತೈತೆ. ಅಲ್ಲಿ ಬೆಳೆಯೋದೇ ಇಲ್ವೇನೋ ಹೂವು ಹಣ್ಣು. ಮೆತ್ತಗಿಸ್ಕೋತಾನೆ ಫ್ರೆಂಡ್ಸ್, ನನ್ನ ಕೈ ಕಚ್ಬಿಟ್ಟು ನನಗೆ ನೋವಾಗ್ಬಿಡ್ತೈತೆ ಅಂದ್ಬಿಟ್ಟು. ನನ್ನ ಫೇವ್ರೆಟ್ಟು ಮಸಾಲ ಪೂರಿ ಅಲ್ಲ, ಪಾನಿಪುರಿ ತಂದೆ ಫ್ರೆಂಡ್ಸ್. ಇಲ್ಲಿ ಇಷ್ಟೊಂದು ಶಿವಾಗೆ ಗೋಲ್ಗಪ್ಪ ಫ್ರೆಂಡ್ಸ್. ನಾನೇ ತುಂಬ ಸಲ ಹೇಳ್ತಾ ಇರ್ತೀನಿ, ಪಾರ್ಸಲ್ ತಂದ್ಬಿಡಪ್ಪ ತಂದ್ಬಿಡು, ಮನೇಲಿ ತಿಂತೀನಿ ಆರಾಮಾಗಿ ನಿಧಾನಕ್ಕೆ ಅಂತ. ತರೋದೇ ಇಲ್ಲ, ಏ ಕೊಡಲ್ಲ ಪಾರ್ಸಲ್, ಅಲ್ಲೇ ನಿಂತ್ಕೊಂಡು ತಿನ್ಬೇಕು ಅಂತ ಸುಳ್ಳು ಹೇಳ್ತೈತೆ, ಓಳ್ಬಿಡ್ತೈತೆ. ನೋಡಿದ್ರೆ ನಾನು ಡೌಟ್ ಮೇಲೆ ಕೇಳಿದೆ, ಕೊಡಲ್ಲ ಅಂದ್ಬಿಟ್ರೆ ಬೇಜಾರಾಗ್ತೈತಲ್ಲ, ಅಪ್ಸೆಟ್ ಆಗ್ತೈತಲ್ಲ ಅಂದ್ಬಿಟ್ಟು ಅವಣ್ಣ ಕೊಟ್ಟರು. ಇಷ್ಟು ದಿನ ಎಷ್ಟು ಯಾಮರ್ಸೈತೆ ಫ್ರೆಂಡ್ಸ್, ಬರೀ ಪಾನಿಪುರಿ ವಿಷಯದಲ್ಲಿ ಹಿಂಗೆ ಟೋಪಿ ಹಾಕೈತೆ ಅಂದರೆ ಇನ್ನೇನಂದ್ರಲ್ಲಿ ಹೆಂಗೆ ಹೆಂಗೆ ಟೋಪಿ ಹಾಕ್ಸ್ಕೊಂಡಿರ್ಬೋದು ನಾನು.
ಅಯ್ಯೋ ನಿಜ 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 ನಿಜ.
ಎತ್ತೆಚ್ಕೋಬೇಕು ಇನ್ಮೇಲೆ, ಎತ್ತೆಚ್ಕೋಬೇಕಂದ್ರೆ ಈ ಥರ ಆಗಾಗ shopping ಹೋಗ್ಬೇಕು ನಾನೇನೆ. ಗಂಡನ ಜುಟ್ಟೇ ಇಟ್ಕೊಳ್ಳೋದಲ್ಲ, ಅಲ್ಲ ಗಂಡನ ಬಾಲನೇ ಇಟ್ಕೊಂಡಿರೋದಲ್ಲ, ನಮಗೇನು ಗೊತ್ತಿಲ್ವಾ? ಆದರೂ ಸುಸ್ತಾಗ್ತೈತೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ. ಗೋಲ್ಗಪ್ಪ ತಿಂದರೆ ಹಂಗೆ ಎನರ್ಜಿ ಗುತ್ಕೊಬರ್ಬೇಕು. ಇದು ಸ್ನ್ಯಾಕ್ಸ್ಗೆ ಫ್ರೆಂಡ್ಸ್, ಆಮೇಲೆ ಅಡುಗೆ ಮಾಡಬೇಕು. ಇನ್ನು ತುಂಬ ಕೆಲಸಗಳವೆ ನಮಗೆ. ಪಾನಿ ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಲೀಟ್ರಷ್ಟು ಕೊಟ್ಟೈತೆ. ಅಂದರೆ ಆ ಖಾಲಿ ಆಗ್ತಾ ಬಂದ್ಬಿಟ್ಟಿತ್ತು ಮಸಾಲೆಗಳೆಲ್ಲ, ಹಂಗಾಗಿ ಪಾನಿ ಕುಡ್ಕೊಳ್ಳಿ, ಕಲ್ಗಚ್ಚು ಕುಡ್ದಂಗೆ ಎಮ್ಮೆ ಕುಡ್ದಂಗೆ ಅಂದ್ಬಿಟ್ಟು ಕೊಟ್ಟವ್ರವಣ್ಣ.
Yes, yes.
ಅಲ್ಲೇ ನಿಂತ್ಕೊಂಡು ತಿನ್ಬೇಕು ಅಂತೆಲ್ಲ ಸ್ಕೆಚ್ ಆಗ್ತದೆ ಫ್ರೆಂಡ್ಸ್. ಲಗೇಜ್ ಇರೋದ್ರಿಂದ ಆಗಲಿಲ್ಲ. ಮತ್ತು ನಾವು ಅಲ್ಲಿಂದ ತಂದರೆ ಜಾಸ್ತಿ ಕೊಡ್ತಾರೆ. ಇಷ್ಟೊತ್ತು ಕಷ್ಟಪಟ್ಟಿದ್ಗೂ ಸಾರ್ಥಕ ಆಯಿತು ಫ್ರೆಂಡ್ಸ್.
ಪೂರಿ ಯಾರು ಕೊಟ್ಬಿಟ್ಟು ಅವಣ್ಣ ಒಂದು ಲೀಟ್ರ್ ಪಾನಿ ಕೊಟ್ಬಿಟ್ಟು ಒಂದು ಜೊನ್ನೆ ಇದೇನಿದು ಸ್ಟಫಿಂಗ್ ಕೊಟ್ಬಿಟ್ರೆ ಪೂರಿ ಖಾಲಿ ಆಯಿತು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಇದನ್ನ ಹೆಂಗೆ ಮಾಡೋದು ನಾನು? ಇದಕ್ಕೆ ಮಿಕ್ಸ್ ಮಾಡಿ ಘಟ ಘಟ ಕುಡಿಯೋದಾ? ಹಂಗೆ ಮಾಡಿದ್ರೆ ನಿಜ ಕಲ್ಗಚ್ಚೆ ಇದು. ಹೋಗಿ ವಾಪಸ್ ಒಂದಷ್ಟು ಪೂರಿ ಯಾರು ತಗೊಬರೋಣ ಅಂದರೆ ಎನರ್ಜಿ ಇಲ್ಲ. ಯಾಕೆ ಹಿಂಗೆ ಮಾಡ್ತಾರೆ ಇವು ಅಣ್ಣಂದ್ರು?
ಹಿಂದೆ ಒಗ್ದಿರೋ ಬಟ್ಟೆಗಳು ಬೆಡ್ಶೀಟ್ಗಳು ಫ್ರೆಂಡ್ಸ್ ಇನ್ನೂ ಮಡ್ಚಿಲ್ಲ, ಎತ್ತಾಕ್ಬಿಟ್ಟು ಹೋಗಿದೆ. ಮಳೆ ಬಂದ್ಬಿಟ್ಟತ್ತು ಅಂತ ಸದ್ಯ ನೆಂದಿಲ್ಲ, ದೇವ್ರಿದೆ ನನ್ನ ಕಡೆ. ಅದಕ್ಕೆ ಆಂಜನೇಯ ಕೈ ಮುಕ್ಕೊಂಡು ಹೋಗಿದ್ದು. ಎದ್ದೊಳ ಟಾಮು ಜೀವನದಲ್ಲಿ ಒಂದು ದುರಂತನೇ ನಡ್ದೈತೆ. ನಾನು ಇಷ್ಟು shopping ಮಾಡ್ಕೊಂಡ್ಬಂದಿದ್ದು ಒಬ್ಬಳೇ, ಅವನಿಗೆ ಒಂದು ಸ್ವಲ್ಪನೂ ಪ್ರಜ್ಞೆ ಇಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ಫಸ್ಟ್ shopping ಹೋದ ತಕ್ಷಣ ಮೊದಲು ಬಳೆ ಹಾಕ್ಸ್ಕೊಬಿಟ್ಟೆ. ಕಪ್ಪು ಬಳೆನ ಹಾಕ್ಸ್ಕೊಂಡೆ, ಚೆನ್ನಾಗಿ ಕಾಣಿಸ್ತೈತೆ ಅಂತ. ನನ್ನ ಗಂಡನ ಕೈಲಿ ಬಳೆ ಹಾಕ್ಸ್ಕೋಬೇಕು ಅನ್ನೋ ಕನಸು ಈ ಜನ್ಮಕ್ಕೆ ಈಡೇರಲ್ಲ ಫ್ರೆಂಡ್ಸ್, ಅದಕ್ಕೆ ನಾನೇ ಹಾಕ್ಸ್ಕೊತಾ ಇದ್ದೀನಿ. ನೆಕ್ಸ್ಟು ಇವನಿಗೆ ಹಾಲು ಬಿಸ್ಕೆಟು, ರಂಗೋಲಿ ಪುಡಿ ತೊಗೊಬಂದೆ ಫ್ರೆಂಡ್ಸ್. ಹಬ್ಬ ಸ್ಟಾರ್ಟ್ ಆಗೋದೇ ರಂಗೋಲಿಯಿಂದ, ಹಂಗಾಗಿ ಮರ್ಸೇಬು, ಆಪಲ್ಲು, ದ್ರಾಕ್ಷಿ, ಎರಡೆರಡು ಬಾಳೆಹಣ್ಣು, ಇವಿಷ್ಟಣ್ಣು ನೂರೈವತ್ತು ರೂಪಾಯಿ ಫ್ರೆಂಡ್ಸ್. ಹೂವಂತೂ ಫ್ರೆಂಡ್ಸ್ ನನಗೆ ಇನ್ನೂ ಶಾಕಲ್ಲೇ ಇದ್ದೀನಿ ನಾನು, ಮರ್ತ್ಬಿಟ್ಟಿದ್ದೆ ಇಷ್ಟೊತ್ತು, ಈಗ ಶಾಕ್ ಆಗ್ತಾಯಿದ್ದೀನಿ ಮತ್ತೆ. ಇಷ್ಟೇ ಎಷ್ಟು ಹೂವು ನೂರೈವತ್ತು ರೂಪಾಯಿ ಫ್ರೆಂಡ್ಸ್. ಕಾಲು ಕೆ ಜಿ ಶಾವಂತಿ ನೂರು ರೂಪಾಯಿ, ರೋಸು ಸಪ್ರೇಟಾಗಿ ತೊಗೊಂಡೆ ಐವತ್ತು ರೂಪಾಯಿ. ಎಲ್ಲೂ ಕಡಿಮೆ ಸಿಗಲ್ಲ ಹಬ್ಬದಲ್ಲಿ ಅಂತ ಗೊತ್ತಾಯಿತು. ಒಂದು ವಾರಕ್ಕೆ ಮುಂಚೆನೇ shopping ಮಾಡ್ಬೇಕು ನಾವು. ಇನ್ನು ಮಲ್ಲಿಗೆ ತಂದಿಲ್ಲ ಫ್ರೆಂಡ್ಸ್, ರೇಟ್ ಜಾಸ್ತಿ ಇತ್ತು, ಮತ್ತು ಸ್ವಲ್ಪ ಬಾಡೋದಂಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ಶಿವ ಹೆಂಗಿರು ನಾಳೆ ಬರ್ತೈತೆ ಬೆಳಗ್ಗೆ ಬೆಳಗ್ಗೆನೆ, ಅಲ್ಲಿನ ಮಧುರಮ್ಮನ ಜಾತ್ ದೇವಸ್ಥಾನ ಹತ್ರ ಫ್ರೆಶ್ ಆಗಿ ಸಿಗ್ತೈತೆ ಉಸ್ಕೂರಲ್ಲಿ ಬೆಳಗ್ಗೆ ಹೊತ್ತು ಹೂವು, ಅದು ತಗೋಬಾ ಅಂತ ಹೇಳ್ತೀನಿ. ಹೂವು ಆದರೂ ತಂದು ಕೊಡಲಿ ಹೆಂಡ್ತಿಗೆ ಗೌರಿ ಹಬ್ಬದಲ್ಲಿ. ಮತ್ತು ಇದೆಲ್ಲ ನನ್ನ ಮೇಕಪ್ ಸೆಟ್ಸ್
ವಾವ್.
ನಾನು ಯೂಸ್ ಮಾಡೋ ಸೋಪ್ ಫ್ರೆಂಡ್ಸ್ ಖಾಲಿಯಾಗಿತ್ತು. ಲಕ್ಸ್ ಇಂಟರ್ನ್ಯಾಷನಲ್, ಇಂಟರ್ನ್ಯಾಷನಲ್ ಫಿಗರ್ ಆಗಬೇಕು ಅಂದ್ಬಿಟ್ಟು ಚಿಚಿ ಬೇಡ, ಇಂಟರ್ನ್ಯಾಷನಲ್ ಕ್ರಶ್ ಚಿಚ್ಚಿ ಅದು ಬೇಡ,
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ.
ಇಂಟರ್ನ್ಯಾಷನಲ್ ಬೇಡ, ಶಿವನೆಂಡ್ತಿನೇ ಆಗಿರ್ತೀನಿ. Mehendi friends, mehendi colour colour ಬೊಟ್ಟು. ಸ್ಟಿಕ್ಕರ್ ನೋಡಿದೆ ಒಂದು ಹೊಸದು ಯಾವ್ದಾರ ಡಿಸೈನು, ಯಾವುದು ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್. ನೈಲ್ ಪಾಲಿಶು ಈ ಕಲರ್ ಇತ್ತಲ್ಲ, ಪಿಂಕ್ ಥರ ಒಂಥರ ಕಲರ್ ಇದು ಇಷ್ಟ ಆಯ್ತಲ್ಲ, ಹಾಕ್ಕೊಂಡೆ ನೋಡ್ಬಿಡೋಣ. ಐವತ್ತು ರೂಪಾಯಿ ಫ್ರೆಂಡ್ಸ್, ಇಷ್ಟೇ ಎಷ್ಟೈತೆ. ಆದರೆ ಇವೆಲ್ಲ ಒಂಥರ ಚೆನ್ನಾಗಿರ್ತೈತೆ. ನೈಲ್ ಪಾಲಿಶ್ ಹಾಕೋಬೇಕಂದ್ರೆ ಈಗ ಇರೋದು ಹಳೇದನ್ನು ಅಡಿಸ್ಬಿಟ್ಟು ಹಾಕೋಬೇಕು. ನಾನು ಹಂಗಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಅದ್ರ ಮೇಲೆ ಹಾಕ್ತಿರೋದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅದಕ್ಕೇನೋ ಬಂದೈತೆ ಫ್ರೆಂಡ್ಸ್, ಐಲೈನರ್ ಏನೋ ಇದು ಇದು ನೈಲ್ ಪಾಲಿಶ್ ರಿಮೂವ್ ಮಾಡೋದು ಏನಂತಾರೆ ಫ್ರೆಂಡ್ಸ್, ಅದು ಕೇಳೋಕ್ಕೂ ಗೊತ್ತಾಗ್ದಿರಾ ನಾಚಿಕೆ ಪಟ್ಕೊಂಡು ಬಂದೆ, ತಗೊಳ್ಳೋಣ ಒಂದು ಚಿಕ್ಕದು ಅಂತ. ಇಲ್ಲಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗೈತಲ್ಲ, ಮೀನ ಮೀನನೂ ಅನ್ಬಾರ್ದು, ಒಂಥರ ಪ್ಲೈನಾಗಿ ಹಂಗೆ ಇರಬೇಕು. Wow, my favourite colour, this is so cute. ಇದೊಂದು ತಗೊಂಡೆ ಐವತ್ತು ರೂಪಾಯಿ. ಮತ್ತು ಫ್ರೆಂಡ್ಸ್ ತುಂಬ ವರ್ಷಗಳಿಂದ ನಾನು ಐಬ್ರೋ ಥ್ರೆಡ್ ತಗೋಬೇಕು ತಗೋಬೇಕು ಅಂತಿದ್ನಲ್ಲ, ಫೈನಲಿ ತಗೊಂಡು ಬಂದೆ ಫ್ರೆಂಡ್ಸ್. ಇಲ್ಲಿ ನನ್ನ ಜೀವನ ಪೂರ್ತಿ ಇದ್ರಲ್ಲ ಐಬ್ರೋ ಮಾಡ್ಕೋಬೋದು. ಐಬ್ರೋ ಥ್ರೆಡ್ಡೇ ನೋಡಿರಲಿಲ್ಲ ನಾನು. ಓ, ಇಷ್ಟು ಸಣ್ಣ ಇರ್ತೈತಾ, ಅಂದರೆ ಬಿಗಿಯಾಗಿರ್ತೈತೆ, ರೌಂಡ್ ರೌಂಡ್ ಸುತ್ತಿ ಸುತ್ತಿ ಐತೆ. ಹಾಂ, ಐಬ್ರೆಲ್ಲ ಕರೆಕ್ಟಾಗಿ ಸುತ್ತಕೊಂಡು ಕರೆಕ್ಟಾಗಿ ಗೊತ್ತಿದೆ. ಇನ್ಮೇಲಿಂದ ಐಬ್ರೋ ಥ್ರೆಡ್ ಇದೇ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಇದು ಎಷ್ಟು ರೂಪಾಯಿ ಗೊತ್ತಾ? ಮೂವತ್ತೈದು ರೂಪಾಯಿ. ಓ ಮೈ ಗಾಡ್, ನಿಜ ಹೇಳ್ಬೇಕಂದ್ರೆ ಅದು ತುಂಬ ರೇಟ್ ಜಾಸ್ತಿ ಅಂದ್ಬಿಟ್ಟು ಇಷ್ಟು ದಿನ ತಗೊಂಡಿಲ್ಲ ಫ್ರೆಂಡ್ಸ್. ನಾನು ಸುಮ್ಮನೆ ಬಿಲ್ಡಪ್ ತಗೊಂಡೆ, ತಗೊಂಡಿಲ್ಲ ಫ್ರೆಂಡ್ಸ್, ಮರ್ತುಬಿಟ್ಟೆ ಮರ್ತುಬಿಟ್ಟೆ ಅಂತಿದೆ. ಮೂವತ್ತೈದು ರೂಪಾಯಾ? ಓಕೆ ಫ್ರೆಂಡ್ಸ್. ಫ್ರೆಂಡ್ಸ್ ನಾನೀಗ ನಮ್ಮ ನಾಳೆ ನಮ್ಮ ಗಣಪತಿಗೆ ಸ್ಪೆಷಲ್ ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡೋಣ ಅಂತ ಬಂದೆ. ನಮ್ಮನೆ ಇಕ್ಕಟ್ಟಲ್ಲಿ ಆ ಪ್ರಿಪ್ರೇಷನ್ ನಡಿಬೇಕಂದ್ರೆ ಶೆಲ್ಫೇ ಬೇಕು ಫ್ರೆಂಡ್ಸ್. ಈ ಶೆಲ್ಫ್ ಪೂರ್ತಿ ನನಗೆ ಬೇಕು, ಖಾಲಿಯಾಗಬೇಕು. ಖಾಲಿಯಾಗಬೇಕು ಅಂದರೆ ಫಸ್ಟ್ ಅಡುಗೆ ಮಾಡ್ಕೊಡ್ಬೇಕು. ಅದಕ್ಕೆ ಅಡುಗೆಗೆ ಶಿಫ್ಟ್ ಆಗ್ತಾಯಿದ್ದೀನಿ. ರಂಗೋಲಿ ಹಾಕೋಣ ಅಂತ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಮಳೆ ಎದ್ದೈತೆ, ಬೆಳಗ್ಗೆ ಗೆದ್ದಾಕೋಣ ಅಂದರೆ ಸೊಳ್ಳೆ ಕಟ್ಟ. ಇಷ್ಟೊತ್ತ ಮೇಲೆ ಒಂದು ಒಂಬತ್ತು ಗಂಟೆ ಮೇಲೆ ಸೊಳ್ಳೆಗಳು ಮಲ್ಕೋತವೆ ಫ್ರೆಂಡ್ಸ್, ಒಂದು ಸೊಳ್ಳೆ ಇರಲ್ಲ. ಬೆಳಗ್ಗೆ ಬೆಳಗ್ಗೆ ಸಿಕ್ಕಿದ್ದೆ ಚಾನ್ಸು, ಬೆಡ್ ಕಾಫಿ ಸಿಕ್ತಂಗೆ ಸಿಗ್ತೀನಿ, ಬೆಡ್ ಬ್ಲಡ್ ಸಿಕ್ತಂಗೆ. ಅದಕ್ಕೆ ಭಯ ಪಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಸಿಂಪಲ್ಲಾಗಿ ನಮಗೊಂದು ರೆಸಿಪಿ ಬೇಕಂದರೆ ಕಿಚಡಿ ಮಾಡ್ತೀನಿ ಫ್ರೆಂಡ್ಸ್. ಸೂಪರಾಗಿರ್ತೈತೆ, ಬೇಗ ಆಗ್ತೈತೆ ಫ್ರೆಂಡ್ಸ್. ಬಳೆ ಎಷ್ಟು ಸಲ ನೋಡ್ತಿದ್ದೀನೋ, ದೃಷ್ಟಿ ಆಗಬಾರ್ದಂತ ಈ ಕಪ್ಪಳೆ ಹಾಕ್ಕೊಳ್ಳೋದು ಫ್ರೆಂಡ್ಸ್. ಈಗ ನಾವು ಮಾಡ್ತಾಯಿದ್ದೀವಿ ತೊಗರಿ ಬೇಳೆ ಹಂಡು ಹೆಸರು ಬೇಳೆ ಮಿಕ್ಸಡ್ ಕಿಚಡಿ ಫ್ರೆಂಡ್ಸ್. ಅದಕ್ಕೆ ನಾನು ನುಚ್ಚು ತೊಗರಿ ಬೇಳೆ ಫ್ರೆಂಡ್ಸ್, ಇದು ಊರಿಂದ ತಂದಿದ್ದು. ಇದನ್ನು ಸ್ವಲ್ಪ ನೆನೆಸಿಟ್ಕೋತೀನಿ, ಸ್ವಲ್ಪ ಬೇಯೋದು ಲೇಟು, ಹಂಗಾಗಿ ಬೇಗ ಬೇಯಕ್ಕೂ ಟಿಪ್ ನನ್ನ ಹತ್ರ ಐತೆ, ಹಾಗಾಗಿ ಇದನ್ನು ಆಮೇಲೆ ನೋಡ್ಕೊಳ್ಳೋಣ. ನಾನು ಮಾಡೋದು ತುಂಬ ಸಿಂಪಲಾಗಿ ಕಿಚಡಿ ಫ್ರೆಂಡ್ಸ್. ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್, ಏನು ಎರಡು ದಿನದ ಮುದ್ದೆ ಇಲ್ವಲ್ಲ ಅಂತ. ಹಸಿಟ್ಟು ಖಾಲಿ ಆಗೈತೆ ಫ್ರೆಂಡ್ಸ್, ರಾಗಿ ಹಿಟ್ಟು. ಅದಕ್ಕೆ ಈ ಥರ ವೆರೈಟೀಸ್ ಆಫ್ ರೆಸಿಪೀಸು, ಎಕ್ಸ್ಪೆರಿಮೆಂಟ್ಸು, ಹೀಟಿಂಗ್ಸು.
ಅಯ್ಯೋ, ಇವನ್ ಯಾಸಕ್ ದ್ವಾಸೆ ಹೋದ್ರು.
ತರಕಾರಿ ಹಾಕಿನೂ ಮಾಡ್ಕೋಬೋದು ಫ್ರೆಂಡ್ಸ್ ಈ ಥರ ಕಿಚಡಿ. ಆದರೆ ನಾನು ತರಕಾರಿ ಹಾಕ್ತಲ್ಲ, ಸಿಂಪಲ್ ಹಂಗೆ ಮಾಡ್ತಾಯಿದ್ದೀನಿ. ಒಂದು ಇಪ್ಪತ್ತು ನಿಮಿಷದಲ್ಲಿ ಆಗಬೇಕು, ಯಾಕಂದ್ರೆ ಇನ್ನೂ ಕೆಲಸಗಳು ತುಂಬ ಇದ್ದಾವೆ ನಮಗೆ, ಹಬ್ಬದ ಕೆಲಸ. ಹಾಗಾಗಿ ಫ್ರೆಂಡ್ಸ್ ಇಲ್ಲಿ ಎರಡು ಟೊಮೊಟೊ, ಒಂದು ಈರುಳ್ಳಿ, ಕೊತ್ತಂಬರಿ, ಕರಿಬೇವು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇದು ಹೆಸರು ಬೇಳೆ ಫ್ರೆಂಡ್ಸ್, ಇದು ಚೆನ್ನಾಗಿರುತ್ತೆ ಟೇಸ್ಟ್ಗೆ ಅಂತ ಅಂದ್ಬಿಟ್ಟು ತೊಗರಿ ಬೇಳೆನ ನೆನೆಸ್ಬಿಟ್ಟು ನೀರು ಸೋಸಿ ಇಟ್ಕೊಂಡಿದ್ದೀನಿ. ಇದು ನುಚ್ಚು ತೊಗರಿ ಬೇಳೆ ಫ್ರೆಂಡ್ಸ್. ಈಗ ಕಿಚಡಿ ಮಾಡುವ ವಿಧಾನ ನೋಡುವ ಫ್ರೆಂಡ್ಸ್. ಕುಕ್ಕರಲ್ಲೇ ಮಾಡಬೇಕು. ಕುಕ್ಕರ್ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ, ಅಲ್ಲ ಒಂದು ಸೌಟು ಚಿಕ್ಕ ಸೌಟಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದು ಸ್ವಲ್ಪ ಚಿಟಪಟ ಅಂದಮೇಲೆ ಈರುಳ್ಳಿ ಮತ್ತು ಇದು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಸ್ಟೈಲ್ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಸುಮಾರು ಥರ ಮಾಡ್ತಾರೆ, ಅದರಲ್ಲಿ ಇದೊಂಥರ ನನಗೆ ಇಷ್ಟ ಆಗೋ ಥರ. ಟೊಮೊಟೊ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ನನಗೆ ಒಂದು ಸ್ವಲ್ಪ ಟೊಮೊಟೊ ಜಾಸ್ತಿ ಇದ್ದರೆ ಕಿಚಡಿಲಿ ಇಷ್ಟ ಆಗ್ತೈತೆ ಅಂದ್ಬಿಟ್ಟು. ಆಮೇಲೆ ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ಅರಿಶಿನ, ಸಾಂಬಾರು ಪುಡಿ, ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಅರಿಶಿನ, ಧನಿಯಾ ಪುಡಿ, ಖಾರದ ಪುಡಿ ಹಾಕೋಬೇಕಾಗಿರೋದು. ಧನಿಯಾ ಪುಡಿ ಇಲ್ಲ ಅಂದ್ಬಿಟ್ಟು ಇದಕ್ಕೆ ಶಿಫ್ಟ್ ಆಗಿಬಿಟ್ಟೆ, ವೆರೈಟಿಯಾಗಿ ಮಾಡೋಣ ಅಂತ ಅಂದ್ಬಿಟ್ಟು. ಇದು ಸೂಪರಾಗಿತ್ತು. ಆಮೇಲೆ ಕಸೂರಿ ಮೆಥಿನೂ ಹಾಕ್ಕೊಂಡೆ, ಚೆನ್ನಾಗಿರ್ತೈತೆ ಅಂತ. ಇವಿಷ್ಟನ್ನು ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಘಮ ಘಮ ಅಂತ ಇರ್ತೈತೆ. ಅದಕ್ಕೋಸ್ಕರ ಏನೋ ಮಿಸ್ಸಿಂಗ್ ಹೊಡಿತಿತ್ತಲ್ಲ ಅಂತ ಅನ್ನಿಸ್ತು. ಆಮೇಲೆ ಹುಡುಕಾಡದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಲ್ಲ, ಅದಕ್ಕೆ ಸ್ಮೆಲ್ ಮಿಸ್ ಆಗೈತೆ ಅಂದ್ಬಿಟ್ಟು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೆನಪಿಸ್ಕೊಂಡು ಹಾಕಿ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡೆ, ಗಮ್ ಅಂತ ಸ್ಮೆಲ್ ಬಂತು. ಆಮೇಲೆ ನೆನೆಸಿಟ್ಕೊಂಡಿರೋ ಬೇಳೆಗಳನ್ನ ಎರಡನ್ನೂ ಹಾಕ್ಕೊಂಡೆ, ಆಮೇಲೆ ಅಕ್ಕಿನೂ ಹಾಕ್ಕೊಂಡೆ. ಬರೀ ತೊಗರಿ ಬೇಳೆಲ್ಲೂ ಮಾಡ್ಬೋದು,
ತೊಗರಿಬೇಳೆ ಇದು ಒಲದು ಅಷ್ಟೊಂದು ಟೇಸ್ಟ್ ಬರಲ್ಲ ಫ್ರೆಂಡ್ಸ್ ಕಿಚಡಿಗೆ, ಅದೇನಿದ್ರು ಬಸ್ಸಾರ್ಗು ಉಪ್ಸಾರ್ಗೆ ಸರಿ. ಅದಕ್ಕೆ ಹೆಸರುಬೇಳೆನೂ ಸ್ವಲ್ಪ ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಗಂಜಿ ಥರ ಮಾಡ್ಕೋಬೇಕಲ್ಲ, ನೀರು ಎಕ್ಸ್ಟ್ರಾ ಹಾಕ್ಕೊಂಡೆ. ಅಕ್ಕಿ ಎಷ್ಟು ಹಾಕ್ಕೊಂಡಿದ್ದೀನಿ ಅದಕ್ಕೆ ಡಬ್ಬಲ್ ಹಾಕ್ಕೊಂಡು ಆಮೇಲೆ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಮಿಸ್ ಮಾಡ್ತೀರ ಹಾಕ್ಕೋಬೇಕು. ಆವಾಗಲೇ ಅದು ಕಿಚಡಿ ಅನ್ಸ್ಕೊಳ್ಳೋದು, ಇಲ್ಲಾಂದರೆ ಸಪ್ಪೆ ಕಿಚಡಿ ಆಗಿಬಿಡ್ತೈತೆ. ಇದನ್ನು ಮಿಕ್ಸ್ ಕೊಟ್ಟು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ವಿಸಿಲ್ ಬರ್ಸ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಸೀರಿಯಸ್ಸಾಗಿ ಅಡುಗೆ ಮನೇಲಿ ಅಡುಗೆ ಮಾಡ್ತಿದ್ದೀನಿ. ಇವನು ಎಂಥ ಕೆಲಸ ಮಾಡೋವನಂದರೆ ಮಳ್ಳನ್ ಥರ ಮಲಗವನು ಇವಾಗ ಮಾಡೋದೆಲ್ಲ ಮಾಡಿ. ಇವನಿಗೆ ಫುಲ್ ಪ್ಯಾಕ್ ಬಿಸ್ಕೆಟ್ ನಾನು ಕೊಡೋದೇ ಇಲ್ಲ ಫ್ರೆಂಡ್ಸ್, ನಾಲ್ಕು ಐದು ಅಷ್ಟೇ ಕೊಡೋದು. ಊಟ ಮಾಡಲ್ಲ, ಆಮೇಲೆ ಊಟ ಮಾಡ್ತಾನೆ ಅಂದ್ಬಿಟ್ಟು. ಇಲ್ಲಿ ಟೇಬಲ್ ಮೇಲೆ ಇಟ್ಬಿಟ್ಟು ನಾನು ಅಡುಗೆ ಮಾಡ್ತಿದ್ರೆ ಸೌಂಡೇ ಇಲ್ದಿರ ಎತ್ಕೊಂಡು ಬಿಸ್ಕೆಟ್ ಫುಲ್ಲು ತಿಂದುಬಿಟ್ಟು ಆರಾಮಾಗಿ ಮಲಗವ್ರೆ. ಅವ್ನು ಮಲಗಿರೋದು ನೋಡಿದ್ರೆ ಯಾರೋ ತಿಂದು ಹಾಕವ್ರೆ, ಇವ್ನು ತಿಂದಿಲ್ಲ ಅನ್ನೋ ಥರ. ಈಗೇನಾದರೂ ಊಟ ಹೊಟ್ಟೆ ತುಂಬ ತಿಂದಿರ ಇರಬೇಕು ಮಗನೇ, ಐತ್ ನಿನಗೆ. ತಟ್ಟೆಲಿ ಎಷ್ಟು ಹಾಕ್ತೀನೋ ಅಷ್ಟು ಖಾಲಿ ಆಗಬೇಕು. ಕಿಚಡಿ ಅಂತೂ ಘಮ ಘಮ ಅಂತೈತೆ, ಒಂಥರ ಮಸಾಲೆ ಸ್ಮೆಲ್ಲು. ನೋಡೋಣ ಹೆಂಗ್ ಬಂದೈತೆ ಏನೋ, ಹೊಟ್ಟೆ ತುಂಬ ತಿನ್ಬೋದು. ಕುಕ್ಕರ್ ಓಪನ್ ಮಾಡಿದೆ ಘಮ ಘಮ ಅಂತ ಸ್ಮೆಲ್ ಬಂತು. ಆದ್ರೂ ಅಂಗಡಿ ಬೇಳೆನೇ ಇದರ ಕಿಚಡಿಗೆ ಪೊಂಗಲ್ಗೆಲ್ಲ ಸೂಟ್ ಆಗೋದು ಫ್ರೆಂಡ್ಸ್. ಮತ್ತು ಬಿಸಿಬೇಳೆ ಭಾತ್ಗೆಲ್ಲ ಹೊಲದ ಬೇಳೆ ಅದು ತುಂಬ ಗಟ್ಟಿ, ಅದೊಂಥರನೇ ಬೇರೆನೇ ಟೇಸ್ಟ್ ಇರ್ತಿದೆ, ಕಿಚಡಿಗಳಿಗೆ ಅಡ್ಜಸ್ಟ್ ಆಗಲ್ಲ. ಅದಕ್ಕೆ ಒಂದು ಮಿಕ್ಸ್ ಕೊಟ್ಕೊಂಡೆ, ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತೀರಾ ತೆಳ್ಳಾದರೆ ಬೇಗ ಹೊಟ್ಟೆ ಹಸುವಾಗ್ತೈತೆ ನೈಟ್ ಟೈಮ್ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದು ಮಿಕ್ಸ್ ಕೊಟ್ಕೊಂಡೆ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎರಡು ಪ್ಲೇಟ್ ಆರಾಮಾಗಿ ತಿನ್ಬೋದು. ಮಕ್ಳಿಗಂತೂ ಸಖತ್ ಇಷ್ಟ ಆಗ್ತೈತೆ, ಮಾಡಿಕೊಟ್ರೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಬಿಸಿ ಬಿಸಿ ಕಿಚಡಿ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ಇದು ಮಾಡಿಕೊಟ್ಬಿಟ್ರೆ. ತುಪ್ಪ ಹಾಕೊಂಡು ತಿನ್ಬೋದು ಫ್ರೆಂಡ್ಸ್, ಆದರೆ ನಾನು ತುಪ್ಪ ಹಾಕೋತಾ ಇಲ್ಲ. ಗಮ್ಮಂತಿದೆ, ಸಖತ್ತಾಗೈತೆ. ಅದೇನಂದರೆ ಫ್ರೆಂಡ್ಸ್, ಒಂದೊಂದು ಟೈಮು ಮಧ್ಯಾಹ್ನ ಸಾಂಬಾರು ಮಾಡಿ ಇಟ್ಕೊಂಡಿರ್ತೀನ, ಅದಕ್ಕೆ ಅನ್ನ ಮಾಡಿಬಿಡ್ತೀನಿ. ಕಡಿಮೆ ಸಾರಿದ್ರು ಒಂದೊಂದ್ಸಲ ಅಡುಗೆ ಮಾಡೋದು ಯಾರಪ್ಪ ಮಾಡ್ತಾರೆ ಅಂತ. ಆಮೇಲೆ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಒಂದು ಟೈಮ್ ತಿನ್ಬಿಡ್ತೀವಿ ಅಂದ್ಕೊಳ್ಳಿ. ರಾತ್ರಿ ಒಂದು ಎಂಟು ಗಂಟೆಗೆ, ಹತ್ತು ಗಂಟೆ ಅಷ್ಟ್ರಲ್ಲಿ ಮತ್ತೆ ಹೊಟ್ಟೆ ಸುಸಾಕ್ ಸ್ಟಾರ್ಟ್ ಆಗಿಬಿಡ್ತೈತೆ ನನಗೆ. ನನಗಲ್ಲ ಶಿವಾಗೆ, ಇಬ್ರಿಗೂ. ಹತ್ತು ಗಂಟೆ ಇಲ್ಲಾಗಂದ್ರೂ ಒಂದು ಹನ್ನೊಂದು ಗಂಟೆ ಹನ್ನೆರಡು ಎರಡು ಹನ್ನೆರಡು ಅಂದ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಸಡನ್ನಾಗಿ ಏನಪ್ಪ ಮಾಡೋದು, ಹೊಟ್ಟೆ ಸಿಗ್ ನಿದ್ದೆ ಬರಲ್ಲ ನಮಗೆ ಹೊಟ್ಟೆ ಹಸಿದ್ರೆ. ಅವಾಗ ನಾನು ಕಿಚಡಿ ಮಾಡ್ಕೊಡ್ತೀನಿ, ಕಿಚಡಿ, ಪೊಂಗಲ್ಲು, ಖಾರ ಪೊಂಗಲ್ಲು ಮಧ್ಯರಾತ್ರಿ ತಿಂತೀವಿ ಫ್ರೆಂಡ್ಸ್ ನಾವು,
ನಿಮ್ಮಂತವ್ರೇನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು.
ದಿನ ಅಲ್ಲ, ಅಪರೂಪಕ್ಕೆ. ಫ್ರೆಂಡ್ಸ್, ಊಟ ಮಾಡಿಬಿಟ್ಟು ವಾತಾವರಣ ನೋಡಿದೆ, ಮಳೆ ಬರೋಂಗೆ ಐತೆ, ಹಂಗಾಗಿ ರಿಸ್ಕ್ ತಗೊಳ್ಳೋದು ಬೇಡ. ನಾಳೆ ರಂಗೋಲಿ ಹಾಕ್ತಾ ಇರ್ತೀನಿ, ಶಿವ ಎಂಟ್ರಿ ಕೊಡ್ತೈತೆ. What a film scene.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹಿಂಗೆಲ್ಲ ಇಮ್ಯಾಜಿನ್ ಮಾಡಿಕೊಂಡು ರಂಗೋಲಿನ ಕ್ಯಾನ್ಸಲ್ ಮಾಡಿಬಿಟ್ಟು mehendiಗೆ ಬರ್ತಾಯಿದ್ದೀನಿ ಫ್ರೆಂಡ್ಸ್. mehendiನೂ ತಗೊಬಂದೆ. Hello man, I am waiting for your hand. Mehendi mehendi putting. ಕೈ ಕೊಡಿ, ಕೈ ಕೊಡಿ, ಕೈ ಕೈ ಕೈ.
ನಿನ್ನ ಪಾಡಿಗೆ ನೀನು ನಿದ್ದೆ ಮಾಡು, ನಿಮಗೇನು ನಾವು ತೊಂದರೆ ಕೊಡುವುದಿಲ್ಲ, ನಿನಗೆ ನಾನು ತೊಂದರೆ ಕೊಡಲ್ಲ, ನಿನ್ನ ಪಾಡಿಗೆ ನೀನು ಆರಾಮಾಗಿ ನಿದ್ದೆ ಮಾಡು. ಒಂದು ಸೂಪರ್ ಹಿಟ್ ಡಿಸೈನ್ ಹಾಕ್ತೀನಿ ಅಷ್ಟೇ. ಈಗ ಊಟ ತಿನ್ನೋ ಕೈ ಯಾವುದು? ಎರಡು ಕೈಗೆ ಹಾಕ್ತೀನಿ ಬಿಡು, ನೀನೇನು ಕೈಯಲ್ಲಿ ತಿನ್ನೋಲ್ವಲ್ಲ. ನನ್ನ ಇನ್ಶಲ್ ಹಾಕ್ಲಾ, ನನ್ನ ಹೆಸ್ರು ಹಾಕ್ಲಾ? ಶಿವಾಗ ಹಂಗೆ ಮಾಡೋ ಫ್ರೆಂಡ್ಸ್. ಶಿವ ಇದ್ದಿದ್ರೆ ಇವಾಗ ನನ್ನ ಹೆಸ್ರು ಹಾಕ್ಬಿಟ್ಟು ಹಾರ್ಟ್ ಹಾಕ್ಬಿಟ್ಟು ಬಿಟ್ಬಿಡೋದು. ಶಿವಾಗ ಪರ್ಮನೆಂಟ್ ಡಿಸೈನ್ mehendi ಲಿ ಅದು. ಇವನಿಗೆ ಹಾರ್ಟ್ ಹಾಕುವ. ನೋಡ್ದ ಅವತ್ತು ಎಷ್ಟು ಚೆನ್ನಾಗಿ ಬಂದಿತ್ತು. ಇನ್ನೂ ನೋಡಿ ಕಲರ್ ಸ್ವಲ್ಪ ಸ್ವಲ್ಪ ಐತೆ, ಎಷ್ಟು ಚೆನ್ನಾಗಿ ಹಾಕ್ಸ್ಕೋತಿತ್ತು ಮಗು ಪಾಪ. What A heart. Heart ಸುತ್ತ ಚುಕ್ಕಿ ಇಡ್ತೀನಿ ಇರು, ಕಾಲು ಇಳಿಸ್ಬೋದು ಪರವಾಗಿಲ್ಲ. ಫ್ರೆಂಡ್ಸ್ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಹಾಂ ಹಾಂ ಆಯ್ತಾಯ್ತು, ಹಂಗೆ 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 ಬೆಡ್ಶೀಟ್ ಮಾಡ್ರೆ ಖರ್ಚು ಮಾಡಬೇಡ. ಹಾಂ ಹಂಗೆ ಹಂಗೆ ಹಂಗೆ, ಕೂಲ್ ಕೂಲ್ ಕೂಲ್. ಸ್ವಲ್ಪ ಈ ಕೈ, ಇವನು ಒಂದೇ ಕೈ ಸಾಕು ಅನಿಸ್ತೈತೆ ಫ್ರೆಂಡ್ಸ್. ಈ ಕೈಗೂ ಬೇಕಂತೆ, ಕೊಡು. ಆಯಿತು, ಹ್ಞೂ ಹಾಂ ಆಯ್ತಾಯ್ತು.
A few inches later.
ನಾನು ಇಷ್ಟೊತ್ತು ಕಷ್ಟಪಟ್ಟು ಒಳ್ಳೆ ಡಿಸೈನ್ ಹಾಕಿದ್ರೆ ಇವನಿಲ್ಲೆಲ್ಲ ಬಟ್ಟೆಗೆ ಒರೆಸ್ಬಿಟ್ಟು ಮಲಗವನೆ.
ಬಳೆ ಎಲ್ಲ ಬಿಚ್ಬಿಟ್ಟು ಕೈ ಫುಲ್ಲು ಹಾಕೊಳ್ಳೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಆದರೆ ಇವತ್ತು ಗೌರಿ ಹಬ್ಬ ಬಿಚ್ಚೋದು ಬೇಡ ಅಂದ್ಬಿಟ್ಟು ಅಷ್ಟಕ್ಕೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇವನಿಗೆ ಟಾಮುಗೆ ಹಾಕ್ಕೊಳ್ಳೋ ಟೈಮ್ ಕೊಡೋ ಬದಲು ನನಗಾದರೂ ಹಾಕ್ಕೊಂಡಿದ್ರೆ ಒಳ್ಳೆ ಡಿಸೈನ್ ಹಾಕ್ಕೊಳ್ತಾ ಇದ್ದೆ. ಹನ್ನೊಂದುವರೆ ಗಂಟೆ ಅವ್ನಿಗೆ ಹಾಕ್ಬಿಟ್ಟು ಅಳಿಸ್ಬಿಟ್ಟು ಮಲ್ಕೊಂಡ. ನನಗೆ ಆಗ್ತಾನೆ ನಿದ್ದೆ ಎಳಿತಾ ಐತೆ, ಸರಿ ಸಿಂಪಲಾಗಿ ಒಂದು ಡಿಸೈನ್ ಹಾಕ್ಕೊಬಿಡೋಣ ಅಂದ್ಬಿಟ್ಟು ಫ್ಲವರ್ದು ನಾನು ಯಾವತ್ತೂ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ರೋಸ್ದು ಸುಮ್ಮನೆ ಹಂಗೆ ಟ್ರೈ ಮಾಡೋಣ, ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮಿಂದ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ಹಾಕ್ಕೊಂಡೆ. ಮಾಮೂಲಿ ನಾನು ಬುಕ್ಕಲ್ಲಿ ಬರಿತಾ ಇರ್ತೀನಿ ಆಗಾಗ ಇದೆ, ಅದನ್ನೇ ಹಾಕ್ಕೊಂಡೆ. ಆಮೇಲೆ ಅದಕ್ಕೆ ಮೂರು ಎಲೆಗಳು ಬರ್ಕೊಂಡು ಅದಕ್ಕೆ ರಿಯಲ್ ಆಗಿ ಎಲೆ ಹೆಂಗಿರ್ತಿದೆ ಆ ಥರ ಎರಡು ಎಲೆನ ಡಿಸೈನ್ ಮಾಡಿಕೊಂಡು ಕೆಳಗಡೆ ಒಂದು ಸ್ವಲ್ಪ ಬಾಕ್ಸ್ ಬಾಕ್ಸ್ ಹಾಕಿ ಬಿಟ್ಬಿಟ್ಟೆ. ಆಮೇಲೆ ಇದು ಫ್ಲವರ್ದು ಒಳಗಡೆ ರಿಯಲಿಸ್ಟಿಕ್ಕಾಗಿ ಕಾಣಿಸ್ಬೇಕಂದ್ರೆ ನಾನು ಇಯರ್ ಬಡ್ಸ್ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. mehendi ಹಾಕ್ಬೇಕಾದ್ರೆ ಇಯರ್ ಬಡ್ಸ್ ಇರಲಿಲ್ಲ, ಅದಕ್ಕೆ ಸರಿ ಇದು ಕೋನಲ್ಲೇ ಮಾಡೋಣ ಅಂತ ಹೋದೆ, ಅದು ಎಕ್ಕುಟ್ಟೋಯ್ತು. ಒಂದು ಸ್ವಲ್ಪ ನೋಡೋಕ್ಕೆ ಲುಕ್ಕೇ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸರಿ ಹಾಕ್ಕೊಬಿಟ್ಟಿದ್ದೀನಲ್ಲ, ಇನ್ನೇನು ಮಾಡೋದು, ಈ ಟೈಮ್ಗೆ ಹಂಗೆ ಮಾಡ್ಕೊಬಿಡೋಣ, ನೆಕ್ಸ್ಟ್ ಹಬ್ಬಕ್ಕೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಡಿಸೈನ್ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಇಷ್ಟಕ್ಕೆ ಬಿಟ್ಬಿಟ್ಟು ಆಮೇಲೆ ಆ ಫ್ಲವರ್ಗೂ ಒಂದು ಸ್ವಲ್ಪ ಲೈನ್ ಹಾಕ್ಕೊಂಡು ಮಿಕ್ಕಿರೋದಕ್ಕೆಲ್ಲ ಡಿಸೈನ್ ಹಾಕ್ಕೊಂಡು ಕೂತ್ಕೊಂಡ್ರೆ ಹನ್ನೆರಡು ಒಂದು ಗಂಟೆ ಆಗ್ಬಿಡ್ತೈತೆ ಅಂದ್ಬಿಟ್ಟು ಈ ಥರ ಲೈನ್ ಹಾಕ್ಕೊಬಿಟ್ಟೆ. ಆದ್ರೂ ಹನ್ನೆರಡೂವರೆ ಆಗೇ ಆಗ್ತು ನಾನೆಲ್ಲ ಮುಗಿಸಿ ಮಲಗೋಷ್ಟರಲ್ಲಿ. ಅದಕ್ಕೆ ಈ ಥರ ಲೈನ್ ಹಾಕ್ಕೊಬಿಟ್ಟು ಮಧ್ಯದಲ್ಲಿ ಸಿಂಪಲ್ ಡಿಸೈನ್ ಮಾಡ್ಕೊಬಿಟ್ರೆ ಅದು ಸಹ ಲುಕ್ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ವಿಯರ್ಡ್ mehendi ಫ್ರೆಂಡ್ಸ್ ಇದು ನನ್ನ ಲೈಫಲ್ಲಿ ನಾನು ಹಾಕ್ಕೊಂಡಿದ್ದಿದ್ದು. ಸುಮ್ಮನೆ ಭರತನಾಟ್ಯಂ ಡಿಸೈನ್ ಹಾಕ್ಕೊಂಡು ಮಲಗಿಬಿಟ್ಟಿದ್ದಿದ್ರು ಆಗ್ತಿತ್ತು, ಏನೋ ಒಂದು ನಿದ್ದೆ ಕಣ್ಣಲ್ಲಿ ಹಾಕ್ಕೊಂಡೆ. ಇದಕ್ಕೆ ಮಧ್ಯ ಮಧ್ಯ ಡಿಸೈನ್ ಮಾಡ್ಕೊಳ್ಳೋದು. ಈಗ ನಾನು ಮಾಡ್ತಿದ್ದೇನಲ್ಲ ಇದೇ ಡಿಸೈನ್ನ ಚಿಕ್ಕ ಚಿಕ್ಕ ಬಾಕ್ಸ್ ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರೆ ಕೈ ಫುಲ್ಲು ನೋಡೋಕ್ಕೆ ಸಖತ್ತಾಗಿ ಕಾಣಿಸ್ತಿದೆ. ಎಂಗೇಜ್ಮೆಂಟ್ಗಳಲ್ಲಿ ಮದುವೆಗಳಿಗೆ ಹಾಕ್ಕೊಳ್ತಾರಲ್ಲ ಆ ಥರ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿದೆ. ನಾನು ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡೆ, ಬೇಗ ಮುಗಿಸ್ಬೇಕು ಅನ್ನೋದು ಮಾತ್ರ ಮೈಂಡಲ್ಲಿತ್ತು, ಅದಕ್ಕೋಸ್ಕರ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತು ನನಗಂತೂ. ಬಳೆ ಹಾಕ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅಲ್ಲಿವರೆಗೂ ಇದೇ ಥರ ಡಿಸೈನ್ ಹಾಕ್ಕೊಂಡ್ರು ಅಷ್ಟೇ, ಅದು ಲುಕ್ಕು ಚೆನ್ನಾಗಿ ಕಾಣಿಸ್ತೈತೆ. ಬೆಳ್ಳಗಿರೋರು ಹಾಕ್ಕೊಬಿಟ್ರೆ ಅಂತೂ ಮುಗ್ದೇ ಹೋಯ್ತು, ಸಖತ್ತಾಗಿ ಕಾಣಿಸ್ತೈತೆ. ಬೆರಳ ಹತ್ರ ಬಂದೆ, ಇದಕ್ಕೂ ಡಿಸೈನ್ ಮಾಡ್ಕೊಂಡು ಕುತ್ಕೊಂಡ್ರೆ ತುಂಬ ಟೈಮ್ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ಈ ಥರ ಮುಕ್ಕಾಲು ಬೆರಳೊಳಗೂ ಫುಲ್ಲು mehendi ಹಾಕ್ಕೊಬಿಟ್ರೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೈತೆ. ಆ ಬೆರಳಲ್ಲಿ ಕೆಳಗಡೆ ಒಂದು ಸ್ವಲ್ಪ ಡಿಸೈನ್ ಬರೋ ಥರ ಹಾಕ್ಕೊಬಿಟ್ಟು ಇಲ್ಲ ಕರೆಕ್ಟಾಗಿ ಸಮವಾಗಿ ಹಾಕ್ಕೊಂಡು ಡಾಟ್ ಇಟ್ಕೋಬೇಕು, ಅದನ್ನು ನೋಡೋಕೆ ಚೆನ್ನಾಗಿ ಕಾಣಿಸ್ತಿದೆ. ಆದರೆ ನಾನು ಇದೇ ಥರ ಹಾಕ್ಕೊಳ್ತಾ ಇದ್ದೀನಿ, ಮೆಹಂದಿನೂ ಬೇಗ ಖಾಲಿ ಆಗಬೇಕು ಅಂತ. ಮತ್ತು ನೆಕ್ಸ್ಟ್ ಹಬ್ಬದವರೆಗೂ ನಾನು mehendi ಹಾಕ್ಕೊಳ್ಳೋಕ್ಕೆ ಆಗಲ್ಲ, ಮಿಕ್ಕಿದ್ರೆ ವೇಸ್ಟ್ ಆಗಿಬಿಡ್ತೈತೆ ಅಂತ ಅಂದ್ಬಿಟ್ಟು ಆಗಾಗ ಹಾಕ್ಕೋತಾ ಇರಬೇಕು, ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ. ಎಲ್ಲ ಬೆರಳಿಗೂ ಇದೇ ಥರ ಡಿಸೈನ್ ಮಾಡಿಕೊಂಡೆ. ಹಿಂದೆ ಬೆರಳಿಗೂ ಸೇಮ್, ಈ ಮುಂದೆ ಎಷ್ಟರವರೆಗೂ ನಾನು ಬೆರಳಿಗೆ mehendi ಹಾಕ್ಕೊಂಡಿದ್ನೋ ಅಲ್ಲೂ ಸಹ ಡಿಸೈನ್ ಮಾಡಿಬಿಟ್ಟು ಅಲ್ಲೂ ಅದೇ ಥರ ಹಾಕ್ಕೊಬಿಟ್ಟೆ. ನಮಗೆ ಹೀಟ್ ಜಾಸ್ತಿ ಇರೋರು ಬೆರಳತ್ರ ಜಾಸ್ತಿ mehendi ಹಾಕ್ಕೊಂಡ್ರೆ ಅದು ಹೀಟೆಲ್ಲ ಕಮ್ಮಿ ಆಗ್ತೈತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕಾಲ್ಗೆ ಹಾಕ್ಕೋಬೋದು ಫ್ರೆಂಡ್ಸ್ ಹೆಣ್ಮಕ್ಳು, ಅದೇನೋ ಗೊತ್ತಿಲ್ಲ ಕಾಲ್ಗೆ ಹಾಕ್ಕೊಂಡು ಅಭ್ಯಾಸನೇ ಇಲ್ಲ ನನಗೆ. ಆಮೇಲೆ ಹಿಂದೆ ಕೈಗಂತೂ ಎಷ್ಟೇ ಒಳ್ಳೆ ಡಿಸೈನ್ ಮಾಡಿದ್ರು ನನಗೆ ಕಾಣಿಸಲ್ಲ ನಾನಿರೋ ಕಲರ್ಗೆ ಅಂದ್ಬಿಟ್ಟು ಯಾವಾಗಲೂ ಈ ಥರ ಸಿಂಪಲಾಗಿ ಹಾಕಿ ಬಿಟ್ಬಿಡ್ತೀನಿ. ಇಷ್ಟು ಸಿಂಪಲ್ ಡಿಸೈನ್ ಫ್ರೆಂಡ್ಸ್.
ಇಷ್ಟು ಸಿಂಪಲಾಗಿ mehendi ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಕ್ಕೆ ಒಂದು ಗಂಟೆ ಆಯಿತು ಫ್ರೆಂಡ್ಸ್. ಗ್ರ್ಯಾಂಡಾಗಿ ಸ್ಟಾರ್ಟ್ ಮಾಡಿದ್ದಿದ್ರೆ ಮುಗೀತಿತ್ತು, ಬೆಳಗಿನ ಜಾವ ತನಕ ಆಗ್ತಿದ್ದೇನೋ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆಯಿಂದ ಸಿಗ್ತೀನಿ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಶಿವ ಬರ್ತಿದ್ದೆ, ಇಬ್ಬರು ವಿಶ್ ಮಾಡೋಣ ಇಬ್ಬರು ವಿಶ್ ಮಾಡೋಣ ಅಂತ ಕಾಯ್ದೆ. ನಾಳೆ ವಿಶ್ ಮಾಡಿದ್ರಾಯ್ತು. Bye bye friends, good night.